ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ವೀಕ್ಷಕರೇ. ವೀಕ್ಷಕರೇ, karnatakaದಲ್ಲಿ ಕಾಂಗ್ರೆಸ್ನ ಸರ್ಕಾರ ಬಂದು 2 ವರ್ಷ ಕಳೆದಿದೆ. ಸೊ ಇದೇ ಒಂದು ಸಂದರ್ಭದಲ್ಲಿ ಅತಿ ದೊಡ್ಡ ಸಮೀಕ್ಷೆ ಹೊರಬೀಳ್ತಾ ಇದೆ. ಪೀಪಲ್ಸ್ ಪಲ್ಸ್ ಅನ್ನುವಂತಹ ಸಮೀಕ್ಷೆಯ ವರದಿ ಒಂದು ರೀತಿಯಾದಂತಹ ಕಾಂಗ್ರೆಸ್ಗೆ ಅತಿ ದೊಡ್ಡ ಆಘಾತವನ್ನು ಎದುರು ಮಾಡಿದೆ ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಹೋಗ್ತಿದೆ ಸ್ನೇಹಿತರೆ. ಅದರಲ್ಲೂ ಕೂಡ ಪ್ರಸ್ತುತ ಇರತಕ್ಕಂತಹ 2 ವರ್ಷದ ಕಾಂಗ್ರೆಸ್ ರಾಜ್ಯ ಸರ್ಕಾರದ ಸಾಧನೆ ಏನು, ಈ ಒಂದು ರಾಜ್ಯ ಸರ್ಕಾರ 2 ವರ್ಷದ ಪರ್ಫಾರ್ಮೆನ್ಸ್ನ ಬೇಸಿಸ್ ಮೇಲೆ ಹೇಗೆ ಈ ಒಂದು ಸಮೀಕ್ಷೆಯಲ್ಲಿ ತನ್ನ ಅಂಕಿ ಅಂಶಗಳನ್ನು ಪಡೆದುಕೊಂಡಿದೆ, ಈ ಮುಖಾಂತರ ಯಾರು ಈ ಒಂದು ರಾಜ್ಯ ಈ ಒಂದು ಪ್ರಸ್ತುತ ಚುನಾವಣೆ ಏನಾದರೂ ನಡೆದರೆ ಯಾರಿಗೆ ಮುಖ್ಯಮಂತ್ರಿ ಗಾದಿ ಸಿಗುತ್ತೆ ಅಥವಾ ಯಾರು CM face ಆಗಿ ಕಾಣ್ತಿದ್ದಾರೆ karnatakaಕ್ಕೆ ಸಂಬಂಧಪಟ್ಟಾಗೆ ಅನ್ನುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಸೊ ಯಾರೇನೂ ನಮ್ಮ LUCKY MEDIA KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, 2023ರಲ್ಲಿ ಕಾಂಗ್ರೆಸ್ಗೆ ಅಭೂತಪೂರ್ವ ಗೆಲುವನ್ನು karnatakaದ ಜನತೆ ಕೊಟ್ಟರು. ಈ ಮುಖಾಂತರ 135 ಕ್ಷೇತ್ರಗಳ ಗೆಲುವನ್ನು, ಅಭೂತಪೂರ್ವ ಗೆಲುವನ್ನು ಕಾಂಗ್ರೆಸ್ಗೆ ಕೊಟ್ಟಿತ್ತು ಈ ನಮ್ಮ karnatakaದ ಜನತೆ ಅನ್ನುವಂಥದ್ದು. ಬಟ್ ಪ್ರಸ್ತುತ 2 ವರ್ಷ ಕಳೆದಿದೆ ಈ ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರದ ಸಾಧನೆ ಮತ್ತು ಇದರ ಕಾರ್ಯವೈಖರಿಯನ್ನು ಹೊರೆಗಚ್ಚಿ ಜನರಿಂದ ಕೆಲವು ಸಮೀಕ್ಷೆಯನ್ನು ಸ್ವಲ್ಪ ಕ್ಯಾಂಪ್ ಸ್ಯಾಂಪಲ್ಗಳನ್ನು ತೆಗೆದುಕೊಂಡಿದ್ದಾರೆ. ಈ ಮುಖಾಂತರ ಪ್ರಸ್ತುತ ಚುನಾವಣೆ ಏನಾದರೂ ಎದುರಾದರೆ karnatakaದಲ್ಲಿ ಯಾರಿಗೆ ಮುಖ್ಯಮಂತ್ರಿಯ ಒಂದು ಫೇಸ್ ಆಗಿ ಕಾಣ್ತಿದ್ರೆ, ಮುಖ್ಯಮಂತ್ರಿ ಹುದ್ದೆಗೆ ಯಾರು ಸೂಕ್ತರು ಅನ್ನುವಂತಹ ಪ್ರಶ್ನೆಗೆ ನಮ್ಮ karnatakaದ ಜನತೆ ಉತ್ತರವನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ ಪ್ರಥಮ ಸ್ಥಾನದಲ್ಲಿ ನಿಂತ್ಕೋತಾ ಇದ್ದಾರೆ ಪ್ರಸ್ತುತ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ CM ಸಿದ್ದರಾಮಯ್ಯನವರು. CM ಸಿದ್ದರಾಮಯ್ಯನವರಿಗೆ 29.2% ಜನರು CM ಸಿದ್ದರಾಮಯ್ಯನವರು ಮತ್ತೆ ಮುಖ್ಯಮಂತ್ರಿ ಆಗಬೇಕನ್ನುವಂತಹ ಒಂದು ಸಮೀಕ್ಷೆಯಲ್ಲಿ ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಮುಖಾಂತರ ಈ ಒಂದು ಸಮೀಕ್ಷೆಯಲ್ಲಿ ಅತಿ ಹೆಚ್ಚಿನ ಶೇಕಡವಾರು ಒಂದು ಪರ್ಸೆಂಟೇಜ್ ಏನಿದೆಯಲ್ಲ, ಈ ಒಂದು ಸಪೋರ್ಟನ್ನು CM ಸಿದ್ದರಾಮಯ್ಯನವರು ಪಡ್ಕೊಂಡಿದ್ದಾರೆ. ಈ ಮುಖಾಂತರ ಬರೋಬ್ಬರಿ 29.2% ಮತ ಜನಗಳು ನಮಗೆ CM ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗ್ತಾರೆ, ಅವರೇ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಈ ಒಂದು ಸಮೀಕ್ಷೆಯಲ್ಲಿ ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು. ಇನ್ನು ವೀಕ್ಷಕರೇ, ಎರಡನೇ ಸ್ಥಾನದಲ್ಲಿ ಯಾವ ನಾಯಕರಿದ್ದಾರೆ ನಮ್ಮ ಪ್ರಸ್ತುತ karnataka ರಾಜಕೀಯದಲ್ಲಿ ಅಂತ ನೋಡಿದಾಗ, ಪ್ರಸ್ತುತ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂತಹ DK Shivakumar ಅವ್ರಿಗೆ 10.7% ಜನ ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥದ್ದು. ಇನ್ ಕೇಸ್ ಇವಾಗ ಎಲೆಕ್ಷನ್ ಏನಾರು ಆಯಿತು ಅಂದರೆ ಇವರು ಮುಖ್ಯಮಂತ್ರಿ ಗಾದಿಗೆ ಇರುವಂಥ ಎಲ್ಲ ಸಾಧ್ಯತೆಗಳಿದೆ ಅಂತೇಳಿ 10.7% ಜನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು. ವೀಕ್ಷಕರೇ, 2023ರಲ್ಲಿ ನಮಗೆ ರಾಜಕೀಯ ಘಟನೆಗಳು ಏನಾಗಿತ್ತು ಅನ್ನುವಂಥದ್ದು ನೆನಪಿದೆ. ಸೊ ಅಭೂತಪೂರ್ವ ಗೆಲುವಿನೊಂದಿಗೆ ಕಾಂಗ್ರೆಸ್ ಏನು 135 ಕ್ಷೇತ್ರಗಳನ್ನ ಗೆಲುವಿನ ಮುಖಾಂತರ ಮಹಾಗೆಲುವನ್ನು ಪಡ್ಕೊಂಡಿತ್ತು. ಈ ಒಂದು ಸಂದರ್ಭದಲ್ಲಿ CM ಗಾದಿಗಾಗಿ ಹಗ್ಗಜಗ್ಗಾಟ ನಡೆದಿತ್ತು. ಈ ಸಂದರ್ಭದಲ್ಲಿ ಹೈಕಮಾಂಡ್ನ ಒಂದು ನೆರವಿನಿಂದ CM ಸಿದ್ದರಾಮಯ್ಯನವರು ಈ ಒಂದು ಮುಖ್ಯಮಂತ್ರಿ ಹುದ್ದೆಯನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದರು CM ಸಿದ್ದರಾಮಯ್ಯನವರು. ಅದಾದ ನಂತರ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ DK Shivakumar ಅವರು ತೃಪ್ತಿ ಪಡಬೇಕಾಯಿತು ಅನ್ನುವಂಥದ್ದು. ಇನ್ ಕೇಸ್ ಏನಾದರೂ ಎಲೆಕ್ಷನ್ ಇವಾಗ ನಡೆದ್ರೆ DK Shivakumar ಅವರಿಗೆ 10.7% ಸಪೋರ್ಟ್ ಇದೆ ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಇನ್ನು ಮೂರನೇ ಸ್ಥಾನದಲ್ಲಿ HDK ಅಂದರೆ HD ಕುಮಾರಸ್ವಾಮಿಯವರು 7.6% ಶೇಕಡವಾರು ಜನ ಮುಖ್ಯಮಂತ್ರಿಯಾಗಿ HD Kumaraswamy ಅವರು ಹಾಕ್ತಾರೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ BS ಯಡಿಯೂರಪ್ಪನವರಿಗೆ 5.5 ಶೇಕಡವಾರು ಪರ್ಸೆಂಟೇಜಷ್ಟು ಜನ BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಐದನೇ ಸ್ಥಾನದಲ್ಲಿ BY Vijayendra ಅವರು, ಏನು BJPಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರಿಗೆ 5.2% ಶೇಕಡವಾರು ಜನರು ಇವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು. ಸೊ ಒಟ್ಟಾರೆಯಾಗಿ ಒಂದು ಈ ಪೀಪಲ್ಸ್ ಪಲ್ಸ್ನ ಒಂದು ಸಮೀಕ್ಷೆಯನ್ನು ಅನಾಲಿಸಿಸ್ನ ಮಾಡಿದಾಗ ಪ್ರಸ್ತುತ ಏನಾದರೂ ಎಲೆಕ್ಷನ್ ಆಯಿತು ಅಂದರೆ ಮತ್ತೊಮ್ಮೆ CM ಸಿದ್ದರಾಮಯ್ಯನವರಿಗೆ ಅಭೂತಪೂರ್ವ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಮುಖಾಂತರ ಬರೋಬ್ಬರಿ 29.2% ಶೇಕಡ ಜನಗಳು ಈ CM ಸಿದ್ದರಾಮಯ್ಯನವರು ಮತ್ತೆ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ಬಯಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನು ಎರಡನೇ ಸ್ಥಾನದಲ್ಲಿ DK Shivakumar ಅವರಿದ್ದಾರೆ ಅನ್ನುವಂಥದ್ದು. ಸೊ ನೋಡಬೇಕಾಗುತ್ತೆ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದಂಥ ಟ್ರೆಂಡ್ ಮುಂದುವರಿತಾ ಅಥವಾ ಏನಾದರೂ ಬದಲಾವಣೆ ಆಗುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಸೊ ಇನ್ ಕೇಸ್ ಏನಾದರೂ ಈಗಿರ್ತಕ್ಕಂತಹ ಕಾಂಗ್ರೆಸ್ನ ಸರ್ಕಾರ ಏನಾದರೂ ತನ್ನ ಕಾರ್ಯಚಟುವಟಿಕೆಯಲ್ಲಿ ಏನಾದರೂ ಬದಲಾವಣೆಯನ್ನು ಮಾಡಿಕೊಂಡಿಲ್ಲ ಅಂತಂದರೆ ಈ ಏನು ಅಭೂತಪೂರ್ವ 135 ಕ್ಷೇತ್ರಗಳ ಗೆಲುವಿನ ಒಂದು ನೆಗೆಯನ್ನು ಬೀರುತ್ತಿದೆ. ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂತಹ ಸಂಖ್ಯೆಗಳು ಕಡಿಮೆ ಆಗುವಂಥ ಎಲ್ಲ ಸಾಧ್ಯತೆಗಳು ದಟ್ಟವಾಗಿ ಕಾಣ್ತಿದೆ ಅನ್ನುವಂಥದ್ದನ್ನು ಹೇಳ್ತಾ, ಸೊ ಯಾರೇನು ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much ವೀಕ್ಷಕರೇ.